ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಸಿಂಪಲ್ಲಾಗಿ ನೀರು ದೋಸೆ ಮಾಡಿದ್ದೀನಿ. ಏನು ತಿಂಡಿ ಮಾಡೋದು ಅಂತ ರಾತ್ರಿ ಅಕ್ಕಿ ನೆನೆಸಿಟ್ಟಿದ್ದೆ, ನೀರು ದೋಸೆ ಮಾಡಿದ್ದೀನಿ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಕಮ್ಮಿ ಪದಾರ್ಥ ಸ್ನೇಹಿತರೆ, ಆರಾಮಾಗಿ ಮಾಡ್ಕೋಬೋದು. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಟೈಮಲ್ಲಿ ರಜೆ ಇರೋ ಟೈಮಲ್ಲಿ, ಬೇಸಿಗೆ ರಜೆ ಇರೋದ್ರಿಂದ ಮಕ್ಕಳಿಗೆ ಏನು ಮಾಡಿಕೊಟ್ರು ತುಂಬ ಇವೆಲ್ಲ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಮೊದಲಿಗೆ ನಾನು ಅಕ್ಕಿ ನೆನೆಸಿದ್ದೀನಿ ಸ್ನೇಹಿತರೆ. ರಾತ್ರಿನೇ ನೆನೆಸಿಕ್ಕಿದ್ದೆ, ಮಾಮೂಲಿ ರೇಷನ್ ಅಕ್ಕಿನ ನೆನೆಸಿಕ್ಕಿದ್ದೀನಿ. ಒಂದು ಅರ್ಧ ಕೆ ಜಿ ಅಷ್ಟು ಅಕ್ಕಿ ನೆನೆಸಿಕ್ಕಿದ್ದೀನಿ, 2 ಬಟ್ಲು ಅಂತ ಅಂದ್ಕೊಳ್ಳಿ. ಇದನ್ನು ಚೆನ್ನಾಗಿ ನೆನೆಬೇಕು, ಒಂದು 8 ಗಂಟೆ, 6ರಿಂದ 8 ಗಂಟೆ ನೆನೆಬೇಕು. ಇದನ್ನು ನೀವು ಚೆನ್ನಾಗಿ ತೊಳೆದೇ ನೆನೆಸಿದೆ ರಾತ್ರಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮಿಕ್ಸಿ ಬ್ಲೇಡ್ ಹೋಗ್ಬಿಟ್ಟಿದೆ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ರುಬ್ಬಬೇಕು, ಅದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು 2 ಟೈಮ್ ರುಬ್ಕೋತೀನಿ. ನಾನು ಒಂದು ಟೈಮ್ ರುಬ್ಬೋದು ತೋರಿಸ್ತೀನಿ ನಿಮ್ಗೆ ಇವಾಗ. ಮೊದಲಿಗೆ ಮಿಕ್ಸಿ ಜಾರ್ಗೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಂತರ ಕಾಯಿ, ಮಾಮೂಲಿ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗಿರೋ ಕಾಯಿ ಇತ್ತು, ಅದನ್ನೇ ಕೊಟ್ಟಿದ್ರು, ಅದನ್ನೇ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ಇದೇ ಥರ ಹಾಕ್ಕೊಂಡಿದ್ದೀನಿ, ತುರ್ಕೊಂಡಿಲ್ಲ ಸ್ನೇಹಿತರೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಎರಡೇ ಪದಾರ್ಥ ಸ್ನೇಹಿತರೆ, ಅಕ್ಕಿ, ತೆಂಗಿನಕಾಯಿ. ಆಮೇಲೆ ಸರಿ ಅಂದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ನೋಡಿ, ಎಷ್ಟು ಈ ಥರನೇ ರುಬ್ಬಬೇಕು, ಹಿಂಗೆ ಇರಬೇಕು ಇದು ಬ್ಯಾಟರು. ಇದನ್ನೊಂದು ಬಟ್ಲಿಗೆ ಹಾಕತ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಮಂಗಳೂರು ಸೈಡು, ಉಡುಪಿ ಸೈಡೆಲ್ಲ ಫೇಮಸ್ಸು ನೀರು ದೋಸೆ ಇದು. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೆ, ಪುದೀನ ಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡಿದ್ದೆ, ಪುದೀನ ಚಟ್ನಿ. ನಂತರ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಸ್ನೇಹಿತರೆ. ಗಟ್ಟಿ ಇದೆ ಸ್ವಲ್ಪ ಬ್ಯಾಟರ್ ನೋಡಿ, ಇದು ಇಷ್ಟು ಗಟ್ಟಿ ಇರಬಾರ್ದು. ನೀರು ದೋಸೆ ಅಂದರೆ ಬ್ಯಾಟರ್ ನೀರಾಗಿರಬೇಕು. ನಾವು ಮಾಮೂಲಿ ಉದ್ದಿನಬೇಳೆ ದೋಸೆ ಮಾಡೋ ಥರ ಗಟ್ಟಿಗಿರಬಾರ್ದು ಬ್ಯಾಟರ್ ಇದು. ಇದಕ್ಕೆ ಇನ್ನೊಂದು ಸ್ವಲ್ಪ ಮಿಕ್ಸಿ ತೊಳ್ಕೊಂಡಿರೋ ನೀರು ಮಡಿಕೊಂಡಿದ್ದೆ ನಾನು, ಅದನ್ನೇ ಹಾಕೊತಾ ಇದ್ದೀನಿ. ನೋಡಿ, ಇಷ್ಟು ನೀರು ಇರಬೇಕಿದು. ನೀರು ಹಾಕಿದ್ರೇ ಈ ದೋಸೆ ತುಂಬ ಟೇಸ್ಟ್ ಬರೋದು. ಇದಕ್ಕೆ ನಾನ್ ವೆಜ್ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಆದರೆ ನಾನು ಮಾಮೂಲಿ ಪುದೀನ ಚಟ್ನಿ ಮಾಡಿದೆ. ನಂತರ ಹೆಂಚ್ಕಾಯಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿ ಇಟ್ಕೊಂಡು ಆ ದೋಸೆ ಹಾಕಬೇಕು ಸ್ನೇಹಿತರೆ. ಮೀಡಿಯಮ್ ಉರಿ ಇಟ್ಟು ಹೆಂಚ್ಕಾಯ್ದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ತುಪ್ಪ ಹಾಕೋಣಂಗಿದ್ರೆ ಬೇಕಾದ್ರೆ ತುಪ್ಪ ಹಾಕೋಬೋದು. ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ನೋಡಿ, ಈ ಥರನೇ ಹಾಕೋಬೇಕು ದೋಸೆ ಇದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತೀನಿ ಅಂತ. ನಾನು ಇವತ್ತೇ ಫಸ್ಟ್ ಟೈಮ್ ಮಾಡಿ, ನನ್ನ ಮಗಳು ಹೇಳಿದ್ಲು ಮಾಡಮ್ಮ ಚೆನ್ನಾಗಿರುತ್ತೆ ಅಂತ, ಅದರಿಂದ ಮಾಡಿದೆ. ತುಂಬಾ ಚೆನ್ನಾಗಿತ್ತು, ನನ್ನ ಮಗನೂ ಇಷ್ಟಪಟ್ಟು ತಿಂದ ದೋಸೆ ಇದು. ಈ ಥರ ಹಾಕೋಬೇಕು. ಇದನ್ನು ಮುಚ್ಚಿ ಬೇಯಿಸಬಾರ್ದು ಸ್ನೇಹಿತರೆ, ಹಿಂಗೆ ಓಪನ್ ಪ್ಯಾನಲ್ಲೇ ಬೇಯಿಸ್ಬೇಕಾಗತ್ತೆ. ಇದಕ್ಕೆ ಮೇಲೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ನೋಡಿ. ಒಟ್ನಲ್ಲಿ ತವಾ ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ, ದೋಸೆ ಹಾಕ್ಬೇಕಾದ್ರೆ ತವಾ ಚೆನ್ನಾಗಿ ಕಾಯಬೇಕು. ಮತ್ತು ಮುಚ್ಚಿ ಬೇಯಿಸಬಾರ್ದು ನೀರು ದೋಸೆನ, ಈ ಥರ ಓಪನ್ ಆಗಿದ್ರೆ ಚೆನ್ನಾಗಾಗುತ್ತೆ ನೋಡಿ. ಇಷ್ಟೇ, ತಿರುವಾಗಿ ಬೇಯಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಈ ಥರ 4 ಫೋಲ್ಡ್ ಮಾಡ್ಕೊಂಬಿಟ್ರೆ ನೀರು ದೋಸೆ ರೆಡಿ ಆಗುತ್ತೆ. ನೋಡಿ, ನಾನು ಎರಡಕ್ಕೆ ತುಪ್ಪ ಹಾಕಿದೆ, ಎರಡಕ್ಕೆ ಎಣ್ಣೆ ಹಾಕಿದೆ, ಅದರಿಂದ ಅದೆಲ್ಲ ಕಲರ್ ಇದೆ ತುಪ್ಪ. ನನ್ನ ಮಗನಿಗೆ ತುಪ್ಪ ಇಷ್ಟ ಅಂತ ಹಾಕಿದೆ, ನಾನು ತುಪ್ಪ ತಿನ್ನಲ್ಲ. ದಯವಿಟ್ಟು ಈ ನೀರು ದೋಸೆ ರೆಸಿಪಿ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮದೊಂದು ಸಪೋರ್ಟಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾರಿಗೆಲ್ಲ ನೀರು ದೋಸೆ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಮತ್ತು ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.